ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ ಅನ್ನು ಕೂಡಲೇ ತಪ್ಪದೆ ವಜಾ ಮಾಡಲೇಬೇಕು. ರೈತ ವಿರೋಧಿ ಜಮೀರ್ ಅಹಮದ್ ಅನ್ನು ಕೂಡಲೇ ವಜಾ ಮಾಡಲೇಬೇಕು.
Karnataka ದಲ್ಲಿ ಬೆಳೆಯುವಂತ ಮಾಲೆಲ್ಲ ನಮ್ಮ ಹಳ್ಳಿಗೆ ಬರ್ತದೆ. ಆದನಗಾರ ಹಳ್ಳಿ ಹಳ್ಳಿ, ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗದಗ್ ಇರ್ಬೋದು, ಹಾವೇರಿ ಇರ್ಬೋದು, ಆಂಧ್ರ ಇರ್ಬೋದು. ನಾವು ಅವ್ರ ಮುಖನೇ ನೋಡಿರಲ್ಲ. ರೈತರು ನಮ್ಮ ಮೇಲೆ ವಿಶ್ವಾಸದಿಂದ ಹಾಕಿ ಕಳಿಸ್ಬಿಡ್ತಾರೆ. ನಾವು 25 ವರ್ಷದಿಂದ ಇಷ್ಟೇ ಅವ್ರ ಹತ್ರ ನಾವು ನಡ್ಕೊಂತ ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ನ್ಯಾಯ ಬೆಲೆ ಕೊಟ್ಟು ನ್ಯಾಯಯುತವಾಗಿ ನಾವು ನಡ್ಕೊಂಡು ಬರ್ತಾ ಇದ್ರೆ, ಒಬ್ಬ ಹೈದರಾಬಾದ್ನವರು ನಮ್ಮನ್ನ ತುಳಿಬೇಕು, ಇವ್ರು ಮೋಸ ಮಾಡಬೇಕು, ಇವ್ರನ್ನ ಏನೇ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ 3 ಜನ ಅಣ್ಣ ತಮ್ಮಂದ್ರು ನಮ್ಗೆ 2 ಲಕ್ಷ ಚೆಕ್ ಕೊಡ್ತಾರೆ ಸರ್. 2 ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು 9 ಗಾಡಿ ಲೋಡ್ ಜೋಳ ಖರೀದಿ ಮಾಡ್ತಾರೆ. ಖರೀದಿ ಮಾಡಿರೋ ಜೋಳ ಯಾವ್ದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸ್ವಂತ ಇಡ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ. ಸುಮಾರು 1 ಕೋಟಿ 89 ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ್ ಅನ್ನೋನ್ ಕೈಲಿ ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ. ಸುಮಾರು 3 ತಿಂಗಳಿಂದ ಇಬ್ಬರು ಅಣ್ತಮ್ಮದು ಇವಾಗನು ಸ್ವಿಚ್ ಆನ್ ಮಾಡಿಲ್ಲ. ಒಬ್ಬೊಬ್ಬ ದೊಡ್ಡವನು ಅವನು ಅಕ್ಬರು, ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ ಸತಿ ನಮ್ಗೆ ನಂಬಿಸ್ಬಿಟ್ಟು ನಮ್ಮನ್ನ ನಮ್ಗೆ ಏನ್ ಹೇಳ್ತಾರೆ, ಹಣ ದೊಡ್ಡ ಕಂಪನಿ, ನಮ್ಗೆ ಇದುವರೆಗೂ ಇಂಥ ಕಂಪನಿ ಸಿಕ್ಕಿಲ್ಲ, ನೀನು ಡೈರೆಕ್ಟ್ ಆಗಿ ನಾವು ಮಧ್ಯವರ್ತಿಗಳು ಆ ಕಂಪನಿಗೆ ಹಾಕಿ ನಾವು ದುಡ್ಡು ಇಸ್ಕೊಡ್ತೀವಿ ಅಂತ ಹೇಳಿ ಕಂಪನಿಗೆ ಹಾಕ್ಸ್ತಾರೆ. ನಮ್ಮ ಮಕ್ಕಳ ಮೇಲೆ, ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ. ಇದೇ ಅಕ್ಬರು ಅವ್ರ ತಮ್ಮಂದಿರು ಯಾವುದೇ ಕಾರಣಕ್ಕೂ ನಮ್ಮ ಮುಖಾಂತರನೇ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಸರಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ. ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಚ್ಚಿಟ್ಕೊಂತಾರೆ. ಬಚ್ಚಿಟ್ಕೊಂಡ ತಕ್ಷಣ ನಮ್ಗೆ ಭಯ ಆಗ್ತದೆ, ಸ್ವಿಚ್ ಆಫ್ ಆನ್ ಆಗಿರಲ್ಲ, ಸ್ವಿಚ್ ಆಫ್ ಆಗ್ತದೆ. ನಾವು ಭಯಭೀತರಾಗ್ಬಿಟ್ಟು ಅವ್ರು ಹೈದರಾಬಾದ್ಗೆ ಹೋಗ್ತೀವಿ, ಒಬ್ಬನ್ ಸಿಗ್ತಾನೆ, ಕೈ ಕಾಲು ಇಟ್ಕೊಂತೀವಿ, ಅಪ್ಪ ನಮ್ಮ ರೈತರ ದುಡ್ಡು ಅದು ನಮ್ದಲ್ಲ, ಸ್ವಲ್ಪ ಬೆವರು ಸುರಿದಿರೋ ದುಡ್ಡು ರೈತರದ್ದು, ನಮ್ ದುಡ್ಡು ನಮ್ಗೆ ಕೊಡಿ ಅಂತ ಹೇಳಿದ್ರೆ ಅವನು ಏನ್ ಹೇಳ್ತಾನೆ, 10 ದಿವಸ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತಾನೆ. ಆಮೇಲೆ 10 ದಿವಸ ಬಿಟ್ಕೊಂಡು ಹೋದ್ರೆ ಅದೇ ರಾಮಾಯಣ, ಅದೇ ಹಾಡು, ಸಿಕ್ಕೋದೇ ಇಲ್ಲ ಅವ್ರು ಮೂವರು ನಮ್ ಕೈಗೆ. ಮತ್ತೆ ನಾವ್ ಏನ್ ಹೇಳ್ತೀವಿ, ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇವನು ನಮ್ಮ ಮನೆ ಬಂದು ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ. ನಾವು ಕೊಡ್ಬೇಕಾಗಿರೋದು ಪೊಲೀಸ್ ಕಂಪ್ಲೇಂಟ್, ಅವರೇ ನನ್ನ ಮೇಲೆ ಕೊಡ್ತಾರೆ. ಅಲ್ಲಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವರು, ನಾವೆಲ್ಲ ಹೇಳ್ತೀವಿ.
ಸ್ವಾಮಿ 1 ಕೋಟಿ 89 ಲಕ್ಷ ಮೋಸ ಮಾಡಿದ್ದಾರೆ, ಕೇಳಕ್ ಬಂದಿದೀವಿ, ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ FIR ಏನು ಹಾಕಲ್ಲ. ಮತ್ತೆ ನಾನು 3 ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸ್ವಾಮಿ ಈ ತರ ನಮ್ಗೆ 1 ಕೋಟಿ 89 ಲಕ್ಷ ಸರಕು ತಗೊಂಡು ಮೋಸ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ. ಅವ್ರ ಪೊಲೀಸರು ಒಂದೇ ಮಾತು ಹೇಳ್ತಾರೆ, ನೀನು ಎಲ್ಲಿ ವ್ಯವಹಾರ ಮಾಡಿದೀಯಾ, ನೀನು ಎಲ್ಲಿ ಜೋಳ ತುಂಬಿದ್ಯಾ, ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು FIR ಮಾಡಿಸ್ಕೊಂಡ್ ಬಾ, ಅವ್ರು ಹಿಡ್ಕೊಡ್ತೀವಿ ಅಂತ. FIR ಮಾಡಿಸ್ಕೊಂಡು ಹೋಗ್ತೀವಿ. ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಅವರಿದ್ದಾರೆ, ಒಂದು ಲೇಡಿ ಪೊಲೀಸು. ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ ಟ್ರೇಸ್ ಮಾಡ್ಬಿಟ್ಟು ಅವ್ರನ್ನ ಎಸ್ಕೇಪ್ ಮಾಡೋ ಕೆಲಸ ಮಾಡ್ತಾರೆ. ಸುಮಾರು 3 ತಿಂಗಳು ಸ್ವಾಮಿ ತಿರುಗಿ ತಿರುಗಿ ಹೈದರಾಬಾದ್ ತಿರುಗಿ ತಿರುಗಿ ಅವ್ರನ್ನ ಒಬ್ಬನ ಮಾತ್ರ ಯಾರೋ ವಿಶಾಖಪಟ್ಟಣದಲ್ಲಿ ಇಟ್ಕೊಂಡ್ ಬರ್ತೀವಿ ಸ್ವಾಮಿ. ಇಟ್ಕೊಂಡ್ ಬಂದ ತಕ್ಷಣ ಅವ್ನು ಏನ್ ಹೇಳ್ತಾನೆ, ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ. ಅಕ್ಕಗೆ ಫೋನ್ ಮಾಡಿಸಿ, ಅಣ್ಣ ನಿಮ್ ದುಡ್ಡು 50 ಲಕ್ಷ ದುಡ್ಡಿದೆ ನನ್ನ ಹತ್ರ ರೆಡಿ, ಉಳಿದ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ. ಬರ್ತಾ ಇರ್ತಾರೆ ಸ್ವಾಮಿ. ಅಷ್ಟೊತ್ತಿಗೆ ಈ ಜಮೀರು ಎಂಟ್ರಿ ಆಗ್ತಾರೆ ಸ್ವಾಮಿ. ಇದಕ್ಕೆ ಆ 50 ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರು ತರಿಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಎಲ್ಲ ನೇರ ಕಾರಣ, ಇಷ್ಟಾಗಕ್ಕೆ ಕಾರಣ ಜಮೀರ್ ಅಹಮದ್. ನಮ್ಮ ರೈತರು ಇವಾಗ ಹುಳ ಬಿಡ್ತಾರೆ. ಇದೇ ಸರಕು 7 ವರ್ಷದಿಂದ 6,000 7,000 ಇದ್ದಿದ್ದು ಇವತ್ತು 3,000ಕ್ಕೆ ಬೆಲೆ ಇಳ್ದಿದೆ. ನಾವು 3 ತಿಂಗಳಿಂದ ಒಂದು ಮೂಟೆ ತೆಗ್ದಿಲ್ಲ, ವ್ಯಾಪಾರ ಮಾಡಿಲ್ಲ. 2 ಕೋಟಿ ರೂಪಾಯಿ ನಾನೇನು 1 ಲಕ್ಷ 2 ಲಕ್ಷ ಆದ್ರೆ ಏನೋ ಅನ್ಕೋಬಹುದು. 2 ಕೋಟಿ ರೂಪಾಯಿ ರೈತರದ್ದು ವಂಚನೆ ಮಾತ್ರ ನಾನು ಎಲ್ಲಿಂದ ತಂದ್ಕೊಡೋದು ಸ್ವಾಮಿ? ಇವರು ಮಾಡಿರೋ ಮೋಸ. ನಾನು ಪ್ರದೀಪ್ ಅವ್ರ ಮನೆಗೆ 3 ಸರ್ತಿ ಹೋಗಿದ್ದೀನಿ, MC ಅಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, KH ಮುನಪ್ಪಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, ದಂಬಾಲ್ ಬಿಟ್ಟಿದ್ದೀನಿ. ಅಣ್ಣ ನಮ್ಗೆ ನ್ಯಾಯ ಮಾಡಿ, ನನಗೆ 1 ಕೋಟಿ 89 ಲಕ್ಷ. ನನ್ನಂತ ರೈತರು ಇನ್ನ ಸುಮಾರು ಜನ ಇಲ್ಲಿ ಬಂದಿದ್ದಾರೆ, ಅವ್ರಿಗೆ 3-4 ಕೋಟಿ ವಂಚನೆ ಮಾಡಿದ್ದಾರೆ. ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ, ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಒಂದು 3 ತಿಂಗಳಿಂದ ನಿದ್ದೆ ಮಾಡ್ತೀರಾ, ನಾನು ಓಡಾಡ್ತಾನೆ ಇದ್ದೀನಿ. ಇವರು ಯಾರು ಸ್ಪಂದನೆ ಮಾಡಿಲ್ಲ ನನಗೆ. ಒಬ್ಬರು ನನ್ನ ಮಾತಿಗೆ ಒಂದು ಮಾತು ಅವ್ರ ಜಮೀರ್ ಫೋನ್ ಮಾಡಿ ಹೇಳಿದ್ರೆ ಅವನ 1 ಗಂಟೆಯಲ್ಲಿ ನನ್ನ ಅಮೌಂಟ್ ಇಲ್ಲ ರೈತರದ್ದು ಬಂದು ಸೇರ್ತಾ ಇತ್ತು. ಆದ್ರೆ ಯಾರು ಆ ಕೆಲಸ ಮಾಡ್ಲಿಲ್ಲ. ನಾನು ಒಂದೇ ದಾರಿ ಹಿಡ್ದೆ, ಅಣ್ಣವ್ರ ಹತ್ರ ಹೋದೆ, ನಮ್ಮ ಅಧ್ಯಕ್ಷರ ಹತ್ರ, ಅಣ್ಣ ನನಗೆ ಈ ತರ ಮೋಸ ಆಗ್ಬಿಟ್ಟಿದೆ, ನನ್ಗೇನೇ ಮಾಡಿ ಸಹಾಯ ಮಾಡ್ಬೇಕು, ಈ ತರ ರೈತರ ದುಡ್ಡು ಅದು ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂತೇಳಿ ಹತ್ಕೊಂಡೆ. ಮತ್ತೆ ಜಮೀರ್ ಅವರು ಚಿಕ್ಕಬಳ್ಳಾಪುರ ಬರ್ತಾರೆ, ಇದೇ 29ನೇ ತಾರೀಕು ಹೋದ ತಿಂಗಳು. ನಾನು ರಕ್ತದಲ್ಲಿ ಲೆಟರ್ ಬರ್ಸ್ತಿ, ಆ ಪಾಯ್ಸನ್ ಬಾಟ್ಲು ಕುಡಿದು ಸತ್ತೋಗೋಣ ಅಂತ ಅವ್ರ ಮುಂದೆ ಹೋಗ್ತೀನಿ. ಹೋದ ತಕ್ಷಣ ಅವರು ಮತ್ತೆ ಏನೇನೋ ತಪ್ಸ್ಕೊಳ್ಳಕ್ಕೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರಿಗೆ ತಪ್ಸ್ಕೊಳ್ಳಕ್ಕೆ ಅವರು ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರು ಅವ್ರು ಬಿಡ್ಲಿಲ್ಲ. ಮೀಡಿಯಾ ಅಣ್ಣ ತಮ್ಮಂದ್ರಿಗೆಲ್ಲ ಗೊತ್ತು ಇವ್ರಿಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಹೇಳಿದ ತಕ್ಷಣ ಲಾಸ್ಟ್ ಅಲ್ಲಿ ತಪ್ಸ್ಕೊಳ್ಳಕ್ಕೆ ನಮ್ಮ ರೈತರು ಅನ್ನದಾತರು, ನಾನು ಅವ್ರು ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ, ನಮ್ಮ ಅಂಜನಪ್ಪಣ್ಣಗೆ ಜವಾಬ್ದಾರಿ ಒಪ್ಸಿದೀನಿ, ಅವ್ರನ್ನ ನಾಳೆನೇ ಅಕ್ಬರ್ ಅನ್ನೋರ್ನ ಕರ್ಸ್ಬಿಟ್ಟು ಅವ್ರದ್ದು ಏನಿದ್ರೆ ಅದು ಅವ್ರಿಗೆ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದವನು. ಮಾರನೇ ದಿವ್ಸ ಅವರ ಗೌರ್ಮೆಂಟ್ ಕಾರ್ ಕಳ್ಸ್ಬಿಟ್ಟು, ಲಕ್ಷ್ಮೀನಾರಾಯಣನವರು ಅವರ ಪರ್ಸನಲ್ PN ಕಳ್ಸ್ಬಿಟ್ಟು ಪ್ರೆಸ್ ಮೀಟ್ ಕೊಡ್ತಾರೆ. ಏನಂತ? ನಮ್ಮ ತಮ್ಮಂದಿರಿಗೂ ಅವ್ರಿಗೂ ಸಂಬಂಧ, ನನಗೆ ಸಂಬಂಧ ಇಲ್ಲ, ನಾನು ಕೊಡುವಷ್ಟಿಲ್ಲ, ಜಮೀರ್ಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಸ್ಬಿಟ್ಟು ಅವನ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್ ಕಳಿಸ್ತಾರೆ. ಇದೇನಪ್ಪ ನೀನು ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ. ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ.